ಸ್ಟಾರ್ಟ್ ಆಗ್ಬಿಟ್ಟಿದ್ಯಾ?
ಬಿಡು, ಆಗ್ತಾನೆ ಐತೆ.
ನಿತ್ತು ಆಗ್ತಾ ಇದ್ಯಾ? ನನಗೆ ಇವಳು ಅತ್ತೆ ಆಗ್ಬೇಕಂತೆ, ನಾನು ನಮ್ಮ ತಾತ ಅವ್ರ ಅಪ್ಪನ್ಗೆ ಇಬ್ರು ಹೆಂಡ್ತಿದ್ದೀರಂತೆ.
ಬಂದು ಇವ್ರು ನನ್ಗೆ ಅತ್ತೆ ಆಗ್ಬೇಕು.
ಹಾಯ್ ಎಲ್ರಿಗೂ. ಸೊ ನಾನು ಇವತ್ತು ಒಬ್ಬರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಅವ್ರದ್ದು ನಂದು ರಿಲೇಷನ್ಸ್ ಕೇಳ್ತು ಅಂತಂದ್ರೆ ಎಲ್ಲರೂ ಕನ್ಫ್ಯೂಸ್ ಆಗಿ ಹೋಗ್ಬಿಡ್ತೀರಾ. ಇರಿ ತೋರಿಸ್ತೀನಿ.
Hi everyone,
Neetu, this is Neetu. Neetu ನನ್ಗೆ ಏನಾಗಬೇಕು ಅಂತ ಕೇಳಿದ್ರೆ ಎಲ್ಲರೂ ಶಾಕ್ ಹೋಗೋಗ್ತೀರಾ. ಏನಾಗ್ಬೇಕು ನಾನು ನಿನಗೆ?
ಸೊಸೆ ಆಗ್ಬೇಕು. ನಾನು ಬಂದು ಇವ್ರು ನನ್ಗೆ ಅತ್ತೆ ಆಗ್ಬೇಕು.
ನನಗೆ ಇವಳು ಅತ್ತೆ ಆಗ್ಬೇಕಂತೆ, ನಾನು ಸೊಸೆ ಆಗ್ಬೇಕಂತೆ.
ಹೇಗೆ ಅಂತ ಹೇಳ್ತೀನಿ ಕೇಳಿ.
ಹೆಂಗೆ ಅಂದ್ರೆ ನಮ್ಮ ತಾತ ಅವ್ರಿಗೆ, ನಮ್ಮ ತಾತ ಅವ್ರ ಅಪ್ಪನ್ಗೆ ಇಬ್ರು ಹೆಂಡ್ತಿದ್ದೀರಂತೆ, ಆಯ್ತಾ?
ಹ್ಮ್
ಮೊದಲನೇ ಹೆಂಡ್ತಿ ಮಗ ನಮ್ಮ ತಾತ, ಎರಡನೇ ಹೆಂಡ್ತಿ ಮಗ ಇವರಪ್ಪ. ಆಗ್ತಾ ಇದ್ಯಾ? ನಮ್ಮ ತಾತನ ನಮ್ಮ ತಾತ ಅವ್ರಿಗೆ ಇಬ್ರು ಹೆಂಡ್ತಿದ್ದೀರು ನಾನು ಹೇಳ್ದಾಗೆ. ಮೊದಲನೇ ಹೆಂಡತಿ ಮಗ ನಮ್ಮ ತಾತ, ಎರಡನೇ ಹೆಂಡತಿ ಮಗ ಅಂದ್ಬಿಟ್ಟು ಇವರಪ್ಪ. ಆಮೇಲೆ
ಅದು ಬಂದು ನಾನು ಇವರಿಗೆ ಏನಾಗ್ಬೇಕು, ಅತ್
ಸೊ ಹಂಗೆ ಹೇಳೋದ್ಕಿಂತ ಹೆಚ್ಚಾಗಿ ನಮ್ಮ ತಾತ ಅವ್ರ ಮಗ ನಮ್ಮಪ್ಪ, ಆಯ್ತಾ?
ಹಾ
ನಮ್ಮ ಅಪ್ಪನ್ಗೆ ಇವರಪ್ಪ ಬಂದ್ಬಿಟ್ಟು ಚಿಕ್ಕಪ್ಪ ಆಗ್ಬೇಕಂತೆ, ಇವರಪ್ಪ ಚಿಕ್ಕಪ್ಪ ಆಗ್ಬೇಕಂತೆ.
ಚಿಕ್ಕಪ್ಪ ಆಗ್ಬೇಕು. ಹ್ಮ್
ನನ್ಗೆ ತಾತ ಆಗ್ತಾರಂತೆ ಇವರಪ್ಪ.
ಹ್ಮ್
ಸೊ ಹಾಗಾಗಿ ಇವಳು ನನಗೆ ಅತ್ತೆ, ನಾನು ಅವಳು ಸೊಸೆ. ನೋಡಿ,
ನನಗ್ ಬಂದು ಇವರಪ್ಪ ಅಣ್ಣ ಆಗ್ತಾರೆ. ಹೇಗೆ ಅಂದ್ರೆ ನನ್ನ ತಾತನ ಮಗ ಇರೋದ್ರಿಂದ ಇವ್ರು ನನಗೆ ಅಣ್ಣ ಆಗ್ತಾರೆ.
ಅಣ್ಣ ಅಂತೆ, ನಮ್ಮಪ್ಪ ಅಣ್ಣ. ನನಗಂತೂ ಗೊತ್ತಾಗ್ಲಿಲ್ಲ, ಇಷ್ಟು ಲಾಂಗ್ ದೊಡ್ಡ ರಿಲೇಶನ್ಶಿಪ್ ನನಗಂತೂ ಗೊತ್ತಿಲ್ಲ. ಬಟ್ ನಮ್ಮಿಬ್ರು ಬಾಂಡ್ ಅವಾಗಿನ
ನಾನು ತಿಳ್ಕೊಳಕ್ ತುಂಬಾ ಕಷ್ಟಪಟ್ಟೆ, ಬಟ್ ಈಗೀಗ ಅರ್ಥ ಆಯ್ತು.
ನಿಜವಾಗ್ಲೂ ನನಗಂತೂ ಗೊತ್ತಿರಲಿಲ್ಲ. ಇವಳೇ ನನಗೆ ಹೇಳಿದ ಇಷ್ಟು ದೊಡ್ಡ ಲಾಂಗ್ ರಿಲೇಷನ್ ಇದೆ ಅಂತ ಅಂದ್ಬಿಟ್ಟು. ಸೊ ಇವಾಗ ನಾವು ಆಲ್ಮೋಸ್ಟ್ ಸ್ಟಾರ್ಟ್ ಆಗ್ಬಿಟ್ಟಿದ್ಯಾ?
ಬಿಡು, ಆಗ್ತಾನೆ ಐತೆ.
ಹಾಂ, ಫೋರ್ ಇಯರ್ಸಿಂದನೂ ನಾವು ಹೀಗೆ ಇದ್ದೀವಿ. ಅದಕ್ಕೂ ಹಾಂ
ತುಂಬಾ ಕ್ಲೋಸ್ ಮೀನ್ಸ್ ಲಾಕ್ಡೌನ್ ಅಲ್ಲಿ ನಮ್ಮ ರಿಲೇಷನ್ ಜಾಸ್ತಿ ಆಯ್ತಾ ಹೋಯ್ತು.
ಹೌದು, ಲಾಕ್ಡೌನಲ್ಲೂ ನನಗೂ ವರ್ಕ್ ಫ್ರಮ್ ಹೋಮ್ ಇತ್ತು. ನಾನು ಬೆಂಗಳೂರು ಬಿಟ್ಟು ಊರಿಗೆ ಬಂದ್ಬಿಟ್ಟಿದ್ದೆ, ಇಲ್ಲೇ ಇದ್ದೆ.
ನನಗೂ ಅವಾಗ ಕಾಲೇಜಸ್ ಸ್ಕೂಲೆಲ್ಲ ಏನೂ ಇರಲಿಲ್ಲ. ಸೊ ನಾನು ಅಜ್ಜಿ ಮನೇಲೇ ಇದ್ದೆ.
ಹಾಂ, ಸೊ ಆವಾಗ ರೀಲ್ಸ್ ಇತ್ತಲ್ಲ, ಅವಾಗ ಟಿಕ್ ಟಾಕ್ ಟಿಕ್ ಟಾಕ್ ಮಾಡ್ಕೊಂಡು ಮಾಡ್ಕೊಂಡು ಇಬ್ರು ಕ್ಲೋಸ್ ಆದ್ವಿ.
ಸೊ ಹಂಗೆ ಪರಿಚಯ ಆಯ್ತಾ.
ಆಮೇಲೆ ಗೊತ್ತಾಗಿದ್ದು ನಮ್ಮ ರಿಲೇಷನ್, I mean ಈ ಥರ ಇದೆ ನಮ್ಮದು ಬ್ಲಡ್ ರಿಲೇಷನ್ ಅಂತ ಅಂದ್ಬಿಟ್ಟು ಗೊತ್ತಾಗಿದ್ದು. ಸೊ ಇವ್ರ ಡ್ಯಾಡಿ ನಮಗೆ ಗೊತ್ತಿದ್ರು, ಆಯ್ತಾ?
ಬಟ್ ನನ್ಗೆ ಇವ್ರು ಗೊತ್ತಿರಲಿಲ್ಲ. ಬಟ್ ನಾನು ಈ ಲಾಕ್ಡೌನ್ಗೆ ಬಂದು ನನ್ನ ಫ್ರೆಂಡ್ the sister Sindhu ಅನ್ನೋದ್ರಿಂದ ನಾನು ಅವ್ರ ಜೊತೆ ಬಂದು ಬಂದು ಇಲ್ಲಿ ಕ್ಲೋಸ್ ಆದೆ.
ಇವಳನ್ನು ನಾನು ಯಾವತ್ತೂ ಹಾಂ
ಅವಾಗ ನಂಗೆ ರಿಲೇಟಿವ್ಸ್ ಇವರು ಅಂತ ನನಗೂ ಗೊತ್ತಾಗಿದ್ದು.
ಗೊತ್ತಾಗಿದ್ದು. ಹೌದು, ನಾನು ತುಂಬ ಬೆಂಗಳೂರಿನಲ್ಲಿ ಇರ್ತಿದ್ದೆ, ಊರಿಗೆ ಜಾಸ್ತಿ ಬರ್ತಾ ಇರಲಿಲ್ಲ. ಸೊ ತಿಂಗ್ಳಿಗೆ ಒಂದ್ಸರಿ ಏನೋ ಬರ್ತಾ ಇದ್ದೆ ಅಷ್ಟೇ. ಸೊ ಪರಿಚಯ ಇರಲಿಲ್ಲ. ಇವ್ರ ಡ್ಯಾಡಿ ನೋಡಿದ್ದೆ ನಾನು ಅಷ್ಟೇ. ಸೊ ಆಮೇಲೆ ಹಂಗೆ ಕಾಂಟ್ಯಾಕ್ಟ್ ಆಗಿ ಹಿಂಗೆ ಬಾಂಡ್ ಆದ್ವಿ.
ಹ್ಮ್ ನಾ ಬಂದು ಚನ್ನಪಟ್ಟಣದಲ್ಲಿ ಇದ್ವಿ ಸಿಕ್ಸ್ ಇಯರ್ಸ್ ಅಲ್ಲಿ. ಸೊ ಅದರಿಂದ ನಾನು ಇಲ್ಲಿ ಬಂದು ಆಗ ಹೊಸ್ತು. ಸೊ ಇವರು ನಂಗೆ ಯಾರು ಪರಿಚಯ ಇರಲಿಲ್ಲ.
ಹ್ಮ್ ಹೌದು. ಆಮೇಲೆ ಇನ್ನೊಬ್ಳು ಇದ್ದಾಳೆ ಸಿಂಧು ಅಂದ್ಬಿಟ್ಟು, ಅವಳು ಮಿಸ್ಸಿಂಗು.
ಅವಳು ಮಿಸ್ ಆಗಿದ್ದಾಳೆ.
ಇನ್ನೊಂದು ಟೆನ್ ಡೇಸ್ನಲ್ಲಿ ಅವಳದು ಸೀಮಂತ ಇದೆ, ಅವಾಗ ಅವಳನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀವಿ. ಆಮೇಲೆ
ಇನ್ನೊಂದು ವಿಷಯ ಬಂದು ಇವತ್ತು ಸ್ಪೆಷಲ್ ಡೇ ಅಂದರೆ Navratri second second Nava second Navaratri.
Second day ನವರಾತ್ರಿಯ ಇವತ್ತು ಎರಡನೇ ದಿನ.
ಸೊ ಅದರಿಂದ ನಾವಿಬ್ರು
ಅದ್ರದ್ದು ಇನ್ಫಾರ್ಮೇಶನ್ ಕೊಡೋದಕ್ಕೆ ಇವಾಗ ರೆಡಿ ಆಗ್ತಾ ಇದೀವಿ. ಮೊದಲನೇ ದಿನದ್ದು ಕೂಡ ಯೂಟ್ಯೂಬ್ನಲ್ಲಿ ಆಲ್ರೆಡಿ ಹಾಕಿದ್ದೀನಿ, ಅದನ್ನ ಹೋಗಿ ನೋಡಿ ಪ್ಲೀಸ್.
ಬಟ್ ಇವತ್ತು ನಾನು ಇವರು ಜಾಯ್ನ್ ಆಗಿ ಮಾಡ್ತಿದ್ದೀವಿ ಸ್ಪೆಷಲ್.
ಹಾ, ಇವತ್ತು ಸ್ಪೆಷಲ್ ಏನಂದ್ರೆ ಇವಳು ನನ್ನ ಜೊತೆ ಜಾಯ್ನ್ ಆಗ್ತಿದ್ದಾಳೆ. ಮೇ ಬಿ ನಾಳೆ ನಾಳಿದ್ದೂ ಇರ್ಬೋದು ಅನ್ಸುತ್ತೆ, because ನಾನು ಸಂಡೇವರೆಗೂ ಊರ್ನಲ್ಲೇ ಇರ್ತೀನಿ. ಸೊ ಇವಳು ನನ್ನ ಜೊತೆ ಜಾಯ್ನ್ ಆಗ್ತಾಳೆ. ಮಂಡೇ ನಾನು ಬೆಂಗಳೂರಿಗೆ ಹೊರಟೋಗ್ತೀನಿ, ಅವಾಗ ಮಿಸ್ಸಿಂಗು. ಸೊ ಬನ್ನಿ ರೆಡಿ ಆಗೋಣ.
ಹಾಂ,
ಇವತ್ತು ಬಂದು ನಾನು ಹಾಕೋತಿರೋ ಕಾಸ್ಟ್ಯೂಮ್ ಮೀನ್ಸ್ ಲಂಗ ಬ್ಲೌಸ್,
ಲಂಗ ಬ್ಲೌಸ್. ಮತ್ತು ಮೇನ್ ಏನು ಅಂದರೆ ಇವತ್ತಿನ ಕಲರ್ ಕೋಡ್ ಬಂದ್ಬಿಟ್ಟು ಗ್ರೀನ್ ಇದೆ Second Nava second day ನವರಾತ್ರಿಗೆ.
green colour.
So green colour ಇವ್ರು ಲಂಗ ಬ್ಲೌಸ್ ಹಾಕೊಂತ ಇದ್ರೆ. ನನ್ನ ಹತ್ರ ಎರಡು ಸ್ಯಾರಿ ತಂದಿದ್ದೀನಿ, ಎರಡರಲ್ಲಿ ಯಾವ್ದು ಹಾಕೋಬೇಕು ಅಂತ ದೇವರಾಣೆ ಇನ್ನೂ ಗೊತ್ತಿಲ್ಲ. ಸ್ಟಿಲ್ ಕನ್ಫ್ಯೂಷನಲ್ಲಿ ಇದ್ದೀನಿ, ಯಾವುದೋ ಒಂದು ಹಾಕೊತೀನಿ, ಬಟ್ ಸ್ಟಿಲ್ ತೋರಿಸ್ತೀನಿ ನೋಡಿ. ಸೊ ನೋಡಿ ಇಲ್ಲಿ ಇದೊಂದು ಗ್ರೀನ್ ಇದೆ, ಇದೊಂದು ಗ್ರೀನ್ ಇದೆ, ಎರಡು ಕಲರು ಗ್ರೀನ್ ತಂದಿದ್ದೀನಿ. ಬಟ್ ಸ್ಟಿಲ್ ಯಾವ್ದು ಹಾಕೋಬೇಕಂತ ಗೊತ್ತಿಲ್ಲ, ನೋಡೋಣ. ಇವಾಗ ರೆಡಿ ಆಗೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ರೆಡಿ ಆದಮೇಲೆ ನಿಮ್ಮ ಮುಂದೆ ಬರ್ತೀವಿ. ಬಾಯ್ ಬಾಯ್.
Bye bye. ನೋಡಿ, ನಾನು ರೆಡಿ ಆಗಾಯಿತು. ಅಯ್ಯೋ, ನಮ್ಮ ಅಕ್ಕ ಇನ್ನೂ ರೆಡಿನೇ ಆಗಿಲ್ಲ, ರೆಡಿ ಆಯ್ತಾ ಇದ್ದಾರೆ ನೋಡಿ. ಇನ್ನೂ ಏನೂ ಮುಗ್ದಿಲ್ಲ, ಸೀರೆ ಮಾತ್ರ ಹಾಕೊಂಡಿದ್ದಾರೆ ಅಷ್ಟೇ.
ನಂದು ರೆಡಿ ಆಗಿದ್ದಾಯ್ತು ಗೈಸ್. ಬಟ್ ಸೀರೆ ಗೊತ್ತಲ್ಲ ಎಷ್ಟು ಲೇಟ್ ಆಗುತ್ತೆ ಅಂತ. ಇಷ್ಟೊತ್ತಾಯ್ತು, ಲಿಪ್ಸ್ಟಿಕ್ ಹಾಕೊಂಡೆ, ಇವಾಗ ಹಣೆಗೆ ಒಂದು.
ನಿಮಗೆ ಗೊತ್ತಲ್ಲ ಹೆಣ್ಮಕ್ಳ ವಿಷಯ, ಮೇಕಪ್ಪಲ್ಲಿ ತುಂಬ ಎಕ್ಸ್ಪರ್ಟ್ ಆಗಿರ್ತೀವಿ.
ಹಾಂ,
ರೆಡಿ ಆಗಲಿ,
ಸೊ ಫೈನಲಿ ರೆಡಿ ಆಗಿದ್ದೀವಿ ಇವಾಗ.
ರೆಡಿ ಆಗಿ ಹೇಗೆ ಕಾಣಿಸ್ತಿದ್ದೀವಿ ಅಂತ ಕಮೆಂಟ್ ಮಾಡಿ.
ಹಾಂ, ಕಮೆಂಟ್ ಮಾಡಿ ಮಿಸ್ ಮಾಡ್ತೀರಾ. ಸೊ ಇವತ್ತು ಡೇ ಟು ನವರಾತ್ರಿದು ಇವತ್ತೊಂದು ಅಪ್ಲೋಡ್ ಮಾಡ್ತೀವಿ ವಿಡಿಯೋನ, ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ ಅದು ನೋಡಿ. ಸೊ ಇವತ್ತು ಮಾಮೂಲಿ ಆ ವಿಡಿಯೋ ಮುಗಿದ್ಮೇಲೆ ಮಾಮೂಲಿ ಹೆಣ್ಮಕ್ಳದ್ದು ಗೊತ್ತಲ್ಲ, ಸ್ವಲ್ಪ ರೀಲ್ಸ್ ಮಾಡೋದು, ಸ್ವಲ್ಪ ಫೋಟೋಸ್ ತಗೊಳ್ಳೋದು ತಗೊಳ್ಳೋದು ಅಷ್ಟೇ.
ಫೋಟೋಸ್ ತಗೊಳ್ಳೋದು ಇದೇ ಯಾವಾಗಲೂ.
ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಬಾಯ್ ಬಾಯ್.
ಬಾಯ್.